ये बछड़ी है। घुमा ला, घुमा ला, घुमा ला, घुमा ला।
साथ में इनकी भी बना लो।
बछड़ा किधर है?
ना, ना, इसकी, भाई की।
हाँ?
भाई की बना लो साथ में।
हाँ, हाँ।
इधर आइए आप।
हाँ, ನಿಮಗೂ ಸೇರಿಸಿ ತಗೊಳ್ಳಿ.
आप अपनी भाषा से बात करो भी, हाँ, कैसे पहुंची है।
ಹೇಳಿ.
ನೋಡಿ, ಇವತ್ತು ಮೈಸೂರಿಗೆ ಬಂದೈತೆ ಹಸುಗಳು. ಪಂಜಾಬಿಂದ ಈಗ ಇಳಿಸಿದೀವಿ. ಒಳ್ಳೊಳ್ಳೆ ಬ್ರೀಡ್ಗಳು ಚೆನ್ನಾಗಿದೆ. ಯಾರ್ಯಾರು ಸೆಲೆಕ್ಟ್ ಮಾಡ್ಕೊಂಡಿಲ್ಲ, ಇನ್ನೂ ಬೇಕಾದವರು ಬಂದು ವಿಸಿಟ್ ಮಾಡಿ ಹಸು ತೊಗೊಂಡೋಗಿ.
Nisarga dairy farm. Nisarga.
Nisarga dairy farm ಬಂದು ಅಡ್ರೆಸ್.
हाँ जी, नमस्कार किसान भाइयों, इधर आइए भाई साहब। जैसी ही आपने सेलेक्ट की है, वैसी मिली है आपको गाय।
ಏನಂತೆ?
जैसी सेलेक्ट की है।
ನೋಡಿ ಸ್ನೇಹಿತರೆ, ಎಲ್ಲ ಹಸುಗಳು ಪಂಜಾಬಿಂದ ಬಂದು ಇಳಿದಿದ್ದಾವೆ ಮೈಸೂರು ಫಾರಮಿಗೆ. ನೋಡಿ, ಎಲ್ಲ ಹುಬ್ಳಿ ಎಲ್ಲ ಇಳೀತು. ಹುಬ್ಳಿ, ರಾಣೆಬೆನ್ನೂರು, ಅರಸೀಕೆರೆ ಇಳಿದು ಇವಾಗ ಮೈಸೂರಿಗೆ ಬಂದಿದ್ದಾವೆ.
देखो, हूँ, देते सर, देते,
भाई, पकड़े, आने देना को।
यहाँ चाहिए मुझे भाई, किससे हमके छोड़िए।
वहाँ अंदर बाग में चल रही। ಚೆನ್ನಾಗಿ ಬಂದಿದೆ ಅಂತ ಹೇಳಿ.
ಚೆನ್ನಾಗಿ ಬಂದಿದೆ, ಆಕಳು ಚಲೋ ಇದೆ.
ಹೆಂಗಿದೆ? ಕರೆಕ್ಟ್ ಇದೆ, ಚೆನ್ನಾಗಿದೆಯಾ? ಆಕಳೆಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳಿ.
ಚೆನ್ನಾಗಿ ಬಂದಿದೆ, ಆಕಳು ಚಲೋ ಇದೆ.
ಹೆಂಗಿದೆ? ಕರೆಕ್ಟ್ ಇದೆ, ಚೆನ್ನಾಗಿದೆಯಾ? ಆಕಳೆಲ್ಲ.
ನಮಸ್ಕಾರ ಫ್ರೆಂಡ್ಸ್,
ಈ ಹಸು ನೋಡ್ರಿ, ಇದು Nisarga dairy farm ಅವ್ರ ಕಡೆಯಿಂದ ತರಿಸಿದ್ದೀವಿ. ಇದನ್ನ ಪಂಜಾಬ್ದಿಂದ ಬಂದೈತಿ. ಭಾರಿ ಅತಿ ಉತ್ತಮವಾಗಿ ಡೆಲಿವರಿ ಕೊಟ್ಟರು. ಯಾವುದೇ ರೀತಿ ಏನೋ ತೊಂದರೆ ಬರ್ದಿರೋ ರೀತಿ ಅಗದಿ ಸುರಕ್ಷಿತವಾಗಿ ನಮ್ಗೆ ಡೆಲಿವರಿ ಕೊಟ್ಟಿದ್ದಾರೆ ಇವತ್ತು ಇದನ್ನು. ಇವತ್ತು ಬೆಳಗ್ಗೆ 4 ಗಂಟೆಗೆ ನಮಗೆ ಇದನ್ನು ಆಕಳನ ನಮ್ಗೆ ಡೆಲಿವರಿ ಕೊಟ್ಟಿದ್ದಾರೆ. ನೋಡ್ರಿ ಯಾವ ರೀತಿ ಐತಿ. ನಾವೇನು ನೋಡಿದ್ವಿ ಅದ ಹಸು ಕರೆಕ್ಟಾಗಿ ಅಗದಿ ಸೇಫಾಗಿ ನಮಗೆ ತಲುಪಿಸಿದ್ದಾರೆ. ಅವ್ರಿಗೆ thanks ಹೇಳ್ತೀನಿ, ಯಾಕಂದ್ರೆ ಭಾಳ ಸೇಫಾಗಿ ನಮಗೆ ಸುರಕ್ಷಿತವಾಗಿ ನಾವು ಚಾಯ್ಸ್ ಮಾಡಿದ ಹಸುನ ನಮಗೆ ತಲುಪಿಸಿದ್ದಾರೆ. ನೋಡಿ ಫ್ರೆಂಡ್ಸ್, ಈ ರೀತಿ ಐತಿ ಆಕಳ. ಇದು Nisarga farm, Nisarga dairy Shivamogga ಅವರು ನಮಗೆ ಪಂಜಾಬ್ನಿಂದ ಕಳಿಸಿರುವಂಥ ಹಸು ಇದು. ನೋಡ್ರಿ ಈ ಹಸು ನಾವು ಇದು ನಮ್ಮಲ್ಲಿದೆ, ನಾವು ತೊಗೊಂಡಿರೋದು ಹಸು ಇದು ಲೋಕಲ್. ನೋಡ್ರಿ ಈ ಹಸು.
ನೀರ್ ಬೇಡ.